ನಂದಿಹಳ್ಳಿ ಗ್ರಾಮದಲ್ಲಿ ರಸ್ತೆ ತೆರವು ಮಾಡಿಸಿಕೊಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಶನಿವಾರ ಮಧ್ಯಾಹ್ನ 12:30ಕ್ಕೆ ಹಿರಿಯೂರು ತಾಲೂಕಿನ ನಂದಿಹಳ್ಳಿ ಗ್ರಾಮಸ್ಥರು ಮನವಿ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ನಂದಿಹಳ್ಳಿಯಿಂದ ನಂದಿಹಳ್ಳಿ ಗೊಲ್ಲರಹಟ್ಟಿವರೆಗೆ ಇರುವ ರಸ್ತೆಯಲ್ಲಿ ಜಂಗಲನ್ನು ತೆರವುಗೊಳಿಸಿ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು. ಸಾರ್ವಜನಿಕರಿಗೆ ರಸ್ತೆಯಲ್ಲಿ ಸುಗಮವಾಗಿ ಸಂಚಾರ ಮಾಡಲು ಮತ್ತು ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಬೇಕೆಂದು ಮನವಿ ಸಲ್ಲಿಸಿದ್ದಾರೆ. ಇನ್ನು ಕಳೆದ ಹಲವು ವರ್ಷಗಳಿಂದ ನಂದಿಹಳ್ಳಿ ಹಾಗೂ ನಂದಿಹಳ್ಳಿ ಗೊಲ್ಲರಹಟ್ಟಿಯ ಗ್ರಾಮಸ್ಥರಾಗಿದ್ದು, ನಂದಿಹಳ್ಳಿಯಿಂದ ನಂದಿಹಳ್ಳಿ ಗೊಲ್ಲರಹಟ್ಟಿಗೆ ಸಂಚಾರ ಮಾಡಲು ಪುರಾತನ ಕಾಲದಿಂದಲೂ ಸಹ ಈ ರಸ್ತೆಯನ್ನು ಬಳಸಿಕೊಂಡಿದ್ದೇವೆ. ಇನ್ನು ವಾಹನಗಳು, ದನಕರುಗಳು, ಶಾಲಾ ಮಕ್ಕಳು ಪ್ರತಿದಿನ ಓಡಾಟ ನಡೆಸುತ್ತಿದ್ದು, ಗ್ರಾಮದ ಕೆಲವರು ದುರುದ್ದೇಶಪೂರ್ವಕವಾಗಿ ಸಿವಿಲ್ ನ್ಯಾಯದಲ್ಲಿ ದಾವೆ ಸಲ್ಲಿಸಿ ರಸ್ತೆಯನ್ನು ಡಾಂಬರೀಕರಣ ಮಾಡದಂತೆ ತಾತ್ಕಾಲಿಕ ನಿರ್ಬಂಧ ಪಡೆದುಕೊಂಡು ಅಡ್ಡಿಪಡಿಸಿದ್ದರು. ಇನ್ನು ನಮ್ಮ ಮನವಿಯನ್ನು ಪರಿಗಣಿಸಿ ತಾತ್ಕಾಲಿಕ ನಿರ್ಬಂಧವನ್ನು ಸದರಿ ಸಿವಿಲ್ ನ್ಯಾಯಾಲಯ ತೆರವುಗೊಳಿಸಿದೆ. ಇನ್ನು ನ್ಯಾಯಾಲಯದ ಆದೇಶದ ವಿರುದ್ಧ ಮೇಲ್ಮನವಿಯನ್ನು ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಕೆಲವರು ಪ್ರಶ್ನೆ ಮಾಡಿ ರಸ್ತೆಯಲ್ಲಿ ಓಡಾಟಕ್ಕೆ ಅಡ್ಡಿಪಡಿಸಿದ್ದು, ಸಾರ್ವಜನಿಕರಿಗೆ ಮತ್ತು ನಂದಿಹಳ್ಳಿ ಗೊಲ್ಲರಹಟ್ಟಿ ಗ್ರಾಮಸ್ಥರುಗಳಿಗೆ ಸುಗಮವಾಗಿ ಸಂಚಾರ ಮಾಡಲು ಮತ್ತು ದೇವರ ಉತ್ಸವ ಮೂರ್ತಿಯನ್ನು ಸುಗಮವಾಗಿ ಜಾತ್ರಾ ಸಮಯದಲ್ಲಿ ಮೆರವಣಿಗೆ ಮೂಲಕ ಕರೆದುಕೊಂಡು ಹೋಗಲು ಮತ್ತು ಶಾಲಾ ಮಕ್ಕಳು ರಸ್ತೆಯಲ್ಲಿ ಸುಗಮವಾಗಿ ನಡೆದಾಡಲು ಸಮಸ್ಯೆ ಉಂಟಾಗುತ್ತಿದ್ದು, ಈ ಕೂಡಲೇ ತೆರವುಗೊಳಿಸಿ ರಸ್ತೆ ಅಭಿವೃದ್ಧಿಪಡಿಸಬೇಕೆಂದು ಆಗ್ರಹಿಸಿ ಮನವಿ ಸಲ್ಲಿಸಿದ್ದಾರೆ.
ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಅರ್ಜಿ ಕೊಟ್ಟರು ಯಾವುದೇ ಉಪಯೋಗ ಆಗಿರಲ್ಲ. ಆ ದಾರಿ ಸುಮಾರು ಒಂದು 60-70 ಮನೆಗಳು, ಒಂದು 600 ಜನ ವಾಸ ಮಾಡೋಂಥ ಗ್ರಾಮಕ್ಕೆ ಸಂಬಂಧಪಟ್ಟ ಜಮೀನು, ಎಲ್ಲದಕ್ಕೂ ಹೋಗೋಂಥ ಸಂಬಂಧಪಟ್ಟಂಥ ಜಮೀನು. ಅದೊಂದು ಜಮೀನು, ಅದೊಂದು ದಾರಿ ಬಿಟ್ಟರೆ ಬೇರೆ ಅನ್ಯ ಮಾರ್ಗ ಯಾವುದೂ ಇರಲ್ಲ ಆ ಹಟ್ಟಿಗೆ. ಆದ್ದರಿಂದ ಸ್ಕೂಲ್ ಮಕ್ಕಳಿಗೂ ಮತ್ತು ಅಂಗನವಾಡಿ ಮಕ್ಕಳಿಗೂ, ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗೋದ್ರಿಂದ ಈ ದಿನ ನಾವು ಎರಡು ಎರಡು ಸರ್ತಿ ತಹಶೀಲ್ದಾರಿಗೆ ಅರ್ಜಿ ಕೊಟ್ಟರೆ ಯಾವುದೇ ಉಪಯೋಗ ಆಗಿರುವುದಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳಿಗೆ ಬಂದು ಈ ದಿನ ಗ್ರಾಮಸ್ಥರ ಪರವಾಗಿ ಎಲ್ಲರೂ ಸೇರಿ ಅರ್ಜಿ ಕೊಟ್ಟಿರ್ತೀವಿ.
ಈಗ
ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿ ತಹಶೀಲ್ದಾರಿಗೆ ಫೋನ್ ಮಾಡಿಬಿಟ್ಟು ಅದೇನು ಹೋಗಿ ಬಗೆಹರಿಸ್ರಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಮುಂದೆ. ನಮಗೆ ದಾರಿ ಆಗ್ಬೇಕಷ್ಟೇ, ಇನ್ನೇನಿಲ್ಲ. ನಮ್ಮ ಹಟ್ಟಿಗೆ ದಾರಿ ಬೇಕಷ್ಟೇ.
ನಿಮ್ಮ ಹೆಸರು?
ನಾರಾಯಣಗೌಡ ನಂದು.
Mobile number?
874782468.